ಇವತ್ತಿನ ಶೆಡ್ಯೂಲ್ ಶೆಡ್ಯೂಲಲ್ಲಿ ಸ್ಕಿನ್ ಕೇರ್ ರೊಟೀನ್ ಅನ್ನೋದು ತುಂಬಾ ಕಷ್ಟ ಆಗಿದೆ ಅಂತಲೇ ಹೇಳ್ಬೋದು ಅದರಿಂದ ಸ್ಕಿನ್ ಪ್ರಾಬ್ಲಮ್ಸ್ ಹೆಚ್ಚಾಗ್ತಾನೆ ಹೋಗುತ್ತೆ ಪಿಂಪಲ್ಸ್ ಆಗಿರ್ಬೋದು ಪಿಗ್ಮೆಂಟೇಷನ್ ಆಗಿರ್ಬೋದು ಆ್ಯಂಡ್ ಸ್ಟ್ರೆಸ್ಸಿಗೆ ಈ ಡಾರ್ಕ್ ಸರ್ಕಲ್ಸ್ಗಳಾಗಿರ್ಬೋದು ಎಲ್ಲವೂ ಈ ಸ್ಕಿನ್ ಮೇಲೇ ಡಿಪೆಂಡ್ ಆಗಿರುತ್ತೆ ಲೈಕ್ ಏನೇ ಒಂದು ಸ್ಟ್ರೆಸ್ ಆಗಲಿ ಅದು ಸ್ಕಿನ್ ಮೇಲೇ ತೋರಿಸುತ್ತೆ ಆಂಗ್ಸೈಟಿ ಆಗಲಿ ಸ್ಕಿನ್ ಮೇಲೇ ತೋರಿಸುತ್ತೆ ಏನೇ ಪ್ರಾಬ್ಲಮ್ಸ್ ಆದರೂ ಕೂಡ ಸ್ಕಿನ್ ಮೇಲೇ ರಿಯಾಕ್ಟ್ ಆಗೋದು ಹೆಚ್ಚು ಅಂತಲೇ ಹೇಳ್ಬೋದು ಅದಕ್ಕೆ ನಾವು ಸಿಂಪಲ್ ಆಗಿ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಒಂದು ಸೆಲ್ಫ್ ಕೇರ್ ರೊಟೀನನ್ನು ಮಾಡ್ಕೊಳ್ಬಹುದು ಇವತ್ತು ಮತ್ತು ನಾನು ಒಂದು ಒಳ್ಳೆಯ ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ ಮೇಯ್ನ್ ಆಗಿ ಪಿಂಪಲ್ಸ್ಗೆ ಸೊ ಇದು ನಾರ್ಮಲ್ ಆಗಿ ನಮಗೆ ಜನರು ಕೇಳಿರುವಂಥ ಕ್ವೆಶನ್ ಅಂತಲೇ ಹೇಳ್ಬೋದು ಹೆಚ್ಚಾಗಿ ಪಿಂಪಲ್ಸ್ಗಳಿಗೆ ಓಮ್ ರೆಮಿಡಿಯನ್ನು ತೋರಿಸಿ ಅಂತ ಹೇಳ್ತಾರೆ ಒಂದೇ ಪ್ರಾಬ್ಲಮ್ಗೆ ನಾನು ಸಾಕಷ್ಟು ಯಾಕೆ ಓಮ್ ರೆಮಿಡಿಸ ತೋರಿಸ್ತೀವಿ ಅಂತಂದರೆ ಒಂದೊಂದು ಇಂಗ್ರೀಡಿಯೆಂಟ್ ಒಬ್ಬರಿಗೆ ಅಲರ್ಜಿ ತರುವಂಥದ್ದಾಗಿರುತ್ತೆ ಸೊ ಅದನ್ನು ಸ್ಕಿಪ್ ಮಾಡಿ ಇನ್ನೊಂದು ರೆಮಿಡಿಯನ್ನು ಅವರು ಟ್ರೈ ಮಾಡಬಹುದು ಸೊ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಕೆಲವರಿಗೆ ಅಲರ್ಜಿ ಆಗುತ್ತೆ ಅಂತಂದರೆ ಈ ರೆಮಿಡಿ ಬಿಟ್ಟು ಬೇರೆ ಇನ್ನೊಂದು ರೆಮಿಡಿಯನ್ನು ನೀವು ಟ್ರೈ ಮಾಡಬಹುದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಆ್ಯಂಡ್ ಇವತ್ತು ನಾನು ಒಂದು ಒಳ್ಳೆಯ ರೆಮಿಡಿ ಅಂತ ಹೇಳಿದೆ ಪಿಂಪಲ್ಸ್ಗೆ ಅಂತ ಸೊ ಇವದಕ್ಕೆ ಯಾವೆಲ್ಲ ಇಂಗ್ರೀಡಿಯಂಟ್ಸ್ ಬೇಕು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ಪಿಂಪಲ್ಸ್ ಹೋಗ್ಲಾಡ್ಸೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ರೋಸ್ ಬಾದಾಮಿ ಆಲೋವೆರಾ ಜೆಲ್ ಬೇಬಿ ಆಯಿಲ್ ಗ್ಲಿಸರಿನ್ ನೋಡೋದ್ರಲ್ಲ ವೀಕ್ಷಕರೇ ಪಿಂಪಲ್ಸ್ ಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಸೊ ಇಷ್ಟೆಲ್ಲಾ ಇಂಗ್ರೀಡಿಯೆಂಟ್ಸ್ ಅನ್ನ ಬಳಸ್ಕೊಂಡು ಯಾವ ರೀತಿ ಒಂದು ಪ್ಯಾಕ್ ಅಥವಾ ಒಂದು ಕ್ರೀಮ್ ಅನ್ನ ಹೇಗ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಮೊದಲನೇದಾಗಿ ನಾನು ಒಂದು ಕಪ್ ರೋಸ್ ಪೆಟಲ್ಸ್ ಅನ್ನ ಮತ್ತೆ ಸ್ವಲ್ಪ ಬಾದಾಮಿಯನ್ನ ರಾತ್ರಿನೇ ನೆನ್ಸಿಡ್ಬೇಕು ರಾತ್ರಿ ನೆನ್ಸಿಡೋದ್ರಿಂದ ಸತ್ವಗಳೆಲ್ಲ ಆ ನೀರಿಗೆ ಪ್ಲಸ್ ಅದು ಮೃದು ಆಗೋದಕ್ಕೆ ಹೆಲ್ಪ್ ಆಗುತ್ತೆ ನಾನು ಈಗ ಬರೀ ತೋರಿಸ್ತಾ ಇದ್ದೀನಿ ಸ್ವಲ್ಪ ರೋಸ್ ಮತ್ತೆ ಮತ್ತು ಬಾದಾಮನ್ನು ನೆನೆಸಿಟ್ಟು ತಂದಿದ್ದೀನಿ ಸೊ ಈ ನೆನ್ಸಿರೋದನ್ನ ನಾವು ಒಂದು ಪೇಸ್ಟ್ ಮಾಡ್ಕೊಳ್ಳೋಣ ಕ್ಲೀನ್ ಆಗಿ ಈಗ ಪೇಸ್ಟ್ ಆಗಿದೆ ಈ ಪೇಸ್ಟ್ ಆಗಿರೋದಕ್ಕೆ ನಾವಿವಾಗ ಅಲೋವೆರಾ ಜೆಲ್ಲು ಮತ್ತೆ ಬೇಬಿ ಆಯಿಲ್ ಗ್ಲೀಸರಿನ್ ಆ್ಯಡ್ ಆಡ್ ಮಾಡ್ಕೊಳ್ಳೋಣ ಒಂದು ಸ್ಪೂನಷ್ಟು ಗ್ಲಿಸರಿ ನನ್ನ ಆ್ಯಡ್ ಮಾಡ್ಕೊಳ್ತೀನಿ ಒಂದು ಸ್ಪೂನಷ್ಟು ಬೇಬಿ ಆಯಿಲ್ ಓಕೆ ಎಲ್ಲವೂ ಆ್ಯಡ್ ಮಾಡಾಯಿತು ಎಷ್ಟು ಈಸಿ ಅಲ್ವಾ ಈ ಪ್ಯಾಕ್ ಮಾಡೋದು ಜಸ್ಟ್ ರಾತ್ರಿ ನೆನೆಸಿಟ್ಟಿದ್ದನ್ನು ತೊಗೊಂಡು ನೀವು ಬೆಳಗ್ಗೆ ಹಾಗೆ ಆ ನೀರೇನಿದೆ ಅದರ ಸಮೇತ ನೀವು ಮಿಕ್ಸಿ ಮಾಡಿ ಇದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳೋದು ಓಕೆ ಈಗ ಪ್ಯಾಕ್ ರೆಡಿ ಆಗಿದೆ ಎಸ್ಪೆಷಲಿ ಪಿಂಪಲ್ಸಿಗೆ ಪಿಂಪಲ್ಸಿಗೆ ಒಂದು ರೋಸ್ ಪ್ಯಾಕ್ ರೆಡಿ ಆಗಿದೆ ನೋಡ್ಬೋದು ನೀವು ಕಲರ್ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಅಂತ ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ ಈ ಸ್ಮೆಲ್ ಸ್ಮೆಲ್ಲಿಂದನೇ ಯಾವುದೇ ರೀತಿಯ ತಲೆನೋವಿದ್ರು ಹೋಗುತ್ತೆ ಅಂತಲೇ ಹೇಳ್ಬೋದು ಆ್ಯಂಡ್ ನೋಡೋದಕ್ಕೂ ತುಂಬ ಚೆನ್ನಾಗಿದೆ ತಿನ್ನಬೇಕು ಅನ್ನಿಸ್ತಿದೆ ಅಷ್ಟು ಚೆನ್ನಾಗಿದೆ ಸೊ ಈ ಪ್ಯಾಕನ್ನು ನೀವು ಯಾವ ರೀತಿ ಅಪ್ಲೈ ಮಾಡೋದು ಅಂತಂದರೆ ನೀವು ಸ್ನಾನಕ್ಕೆ ಹೋಗೋದಕ್ಕೂ ಮೊದಲು ಅಥವಾ ನೀವು ಯಾವಾಗೆಲ್ಲ ಫ್ರೀ ಇರ್ತೀರಲ್ಲ ವಾರಕ್ಕೆ ಎರಡು ಬಾರಿ ಈ ಪ್ಯಾಕನ್ನು ನಿಮ್ಮ ಫೇಸ್ ಮೇಲೆ ಹಚ್ಚಿ ನೀವು ವಾಶ್ ಮಾಡೋದರಿಂದ ಯಾವ ಪಿಂಪಲ್ಸ್ ಹೋಗಿಲ್ಲ ಅಂತ ಕೇಳಿ ನಾನು ಹೇಳ್ತೀನಿ ಬಿಕಾಸ್ ಯಾವುದೇ ರೀತಿಯ ಪಿಂಪಲ್ಸ್ ಇದ್ದರೂ ಕೂಡ ನೀವು ಇದನ್ನ ಹಚ್ಚೋದ್ರಿಂದ ಕಂಪ್ಲೀಟ್ ಾಗಿ ಮಾಯ ಆಗುತ್ತೆ ಅಂಡ್ ಒಂದೇ ಸತಿಗೆ ಹೋಗೋದಿಲ್ಲ ಕನ್ಸಿಸ್ಟೆಂಟ್ ನಾನು ಯಾವಾಗಲೂ ಹೇಳ್ತೀನಿ ಯಾವುದೇ ರೆಮಿಡಿ ಮಾಡೋದ್ರೂ ಕೂಡ ಕನ್ಸಿಸ್ಟೆನ್ಸಿ ಮತ್ತೆ ಪೇಷನ್ಸ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಒಂದು ಅಥವಾ ಎರಡು ಸತಿ ಹಚ್ಬಿಟ್ಟು ಹೋಗಿಲ್ಲ ಇದು ಕೆಲಸ ಮಾಡಲ್ಲ ಅಂತ ಹೇಳಕ್ಕೆ ಹೋಗ್ಬೇಡಿ ಅದು ತಪ್ಪಾಗುತ್ತೆ ಈ ನಿಮ್ಗೆ ಯಾವ್ದು ಪಿಂಪಲ್ಸ್ ತುಂಬಾ ಹೆಚ್ಚಾಗಿದ್ರೆ ಅಥವಾ ತುಂಬಾನೇ ಸಣ್ಣ ಸಣ್ಣ ಪಿಂಪಲ್ಸ್ ಆಗಿರ್ಬೋದು ದೊಡ್ಡ ಪಿಂಪಲ್ಸ್ ಆಗಿರ್ಬೋದು ಆಕ್ನೆ ಆಗಿರ್ಬೋದು ಕಲೆಗಳಾಗಿರ್ಬೋದು ಎಲ್ಲವೂ ಇರೋದ್ರಿಂದ ನೀವು ಇದು ವಾರಕ್ಕೆ ಎರಡರಿಂದ ಮೂರು ಸತಿ ಹಚ್ಚಿ ಮೂರು ತಿಂಗಳವರೆಗೂ ಹಚ್ಚಿ ಆ ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು ಆ ಪಿಂಪಲ್ಸ್ ಯಾಕೆ ಹೋಗಿಲ್ಲ ಅಂತ ನೀವೇ ನೋಡಿ ಯಾಕಂತಂದ್ರೆ ಅಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ತುಂಬಾ ಚೆನ್ನಾಗಿರುವಂಥ ಪ್ಯಾಕ್ ಇದು ಖಂಡಿತವಾಗ್ಲೂ ಟ್ರೈ ಮಾಡಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ ಸೈಡ್ ಎಫೆಕ್ಟ್ಸ್ ಇರ್ಬೋದೇನೋ ಕನ್ಫ್ಯೂಷನ್ ಇದೆ ಅಂತ ಅನ್ಸಿದ್ರೆ ಒಂದು ಪ್ಯಾಚ್ ಟೆಸ್ಟನ್ನು ಮಾಡ್ಕೊಳ್ಬಹುದು ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ಕಡಿಮೆ ಖರ್ಚಿನಲ್ಲಿ ಒಂದು ಗ್ಲೋಯಿಂಗ್ ಆದ ಒಂದು ರೋಸ್ ಪ್ಯಾಕ್ ಅಂತ ಏನು ಹೇಳ್ತೀವಿ ಒಂದು ಗ್ಲೋಯಿಂಗ್ ಆದ ಸ್ಕಿನ್ನು ನೀವು ಎಷ್ಟೇ ಸಾವಿರ ರೂಪಾಯಿ ಕೊಟ್ಟರು ಕೂಡ ಎಷ್ಟೇ ಸ್ಕ್ರಬ್ ಮಾಡಿಕೊಂಡ್ರು ಯಾವುದೇ ರೀತಿಯ ಪ್ಯಾಕ್ ಮಾಡಿಸ್ಕೊಂಡ್ರು ಕೂಡ ಈ ಫೇರ್ನೆಸ್ಸು ಈ ಗ್ಲೋ ಈ ಪ್ಯಾಕಲ್ಲಿ ಸಿಗುವಂಥದ್ದು ಎಲ್ಲೂ ಸಿಗಲ್ಲ ಅಂತಲೇ ಹೇಳಬಹುದು